ಖಾಸಗಿ ದರ್ಬಾರ್ಗೆ ಆನೆಗಳ ಒಂದು ಸೆಲೆಕ್ಷನ್ ಪ್ರೋಸೆಸ್ ನಿನ್ನೆ ನಡೀತು. ಸೊ ಈ ಒಂದು ಸೆಲೆಕ್ಷನ್ ಪ್ರೋಸೆಸ್ನಲ್ಲಿ Bhima ನಿಶಾನೆ ಆನೆಯಾಗಿ ಸೆಲೆಕ್ಟ್ ಆಗಿದ್ದಾನೆ, ಮತ್ತೆ ಕಂಜನ್ ಆನೆ ಪಟ್ಟದ ಆನೆಯಾಗಿ ಸೆಲೆಕ್ಟ್ ಆಗಿದ್ದಾನೆ. ಲಾಸ್ಟ್ ಟೈಮ್ ಧನಂಜಯ ಪಟ್ಟದ ಆನೆಯಾಗಿದ್ದ, ಈ ವರ್ಷ ಬದಲಾಗಿದೆ, ಕಂಜನ್ಗೆ ಒಂದು ಸ್ಥಾನ ಸಿಕ್ಕಿದೆ. ಕಂಜನ್ನ ನೋಡಿ ಪ್ರತಿಯೊಬ್ಬರು ಕೂಡ ಖುಷಿಪಟ್ಟರು. ಮತ್ತೆ ಎಸ್ಪೆಷಲಿ ಯದುವೀರ್ ದತ್ತ ಒಡೆಯರ್ ಅವರ ಮಗ ಶ್ರೀ ಆದ್ಯವೀರ್ ಅವ್ರಿಗೂ ಕೂಡ ಆನೆಗಳು ಅಂದ್ರೆ ತುಂಬಾನೇ ಇಷ್ಟ. ಆನೆಗಳಿಗೆ ಕಬ್ಬನ್ನ ವಿತರಣೆ ಮಾಡ್ತಾರೆ. ರಾಜಮಾತೆ ಪ್ರಮೋದಾ ದೇವಿ ಅವರು ಕೂಡ ಅಷ್ಟೇ ಆನೆಗಳ ಮಾವುತರ ಜೊತೆ ಚರ್ಚೆ ಮಾಡ್ತಾರೆ. ಮತ್ತೆ ಅಲ್ಲಿ ಅಧಿಕಾರಿಗಳು ಇರ್ತಾರೆ, ಅವರ ಜೊತೆ ಚರ್ಚೆ ಮಾಡಿ ಆ ಒಂದು ಆಯ್ಕೆ ಪ್ರೊಸೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡಿ ಕಂಜನ್ ಆನೆಯನ್ನ ಪಟ್ಟದ ಆನೆಯಾಗಿ ಸೆಲೆಕ್ಟ್ ಮಾಡ್ತಾರೆ. ನಂತರ ಅವುಗಳಿಗೆ ಒಂದು ತಿಂಡಿ ತಿನಿಸುಗಳನ್ನು ಕೂಡ ಕೊಡ್ತಾರೆ, ತುಂಬಾನೇ ಖುಷಿ ಆಗ್ತಾರೆ. ನಂತರ ಆನೆಗಳಿಗೆ ಒಂದು ಮೇವನ್ನ ಕೊಡುತ್ತಾ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಆದ್ಯವೀರ್ ಅವರಿಗೂ ಕೂಡ ಆನೆಗಳು ಅಂದ್ರೆ ತುಂಬಾನೇ ಇಷ್ಟ. ಪುಟ್ಟ ವಯಸ್ಸಿನಿಂದಲೂ ಕೂಡ ಆನೆಗಳನ್ನ ನೋಡಿಯೇ ಬೆಳೆದಿದ್ದಾರೆ. ಅರಮನೆಯಲ್ಲೂ ಕೂಡ 2 ಆನೆಗಳಿದೆ. ಮುಂಚೆ ಸಾಕಷ್ಟು ಆನೆಗಳಿತ್ತು, ಆದ್ರೆ ಅದನ್ನೆಲ್ಲ ಕೊಟ್ಬಿಡ್ತಾರೆ. ಈಗ ಸದ್ಯಕ್ಕೆ 2 ಹೆಣ್ಣಾನೆಗಳನ್ನ ಮಾತ್ರ ಇಟ್ಕೊಂಡಿದ್ದಾರೆ. ಒಂದು ಪೂಜೆ ಕೈಂಕರ್ಯಗಳಲ್ಲಿ ಒಂದು ಆನೆನ 2 ಹೆಣ್ಣಾನೆಗಳನ್ನ ಬಳಸ್ತಾರೆ. ಚಂಚಲ ಅಂತ 2 ಹೆಣ್ಣಾನೆ ಇದೆ. ಈಗ ಸದ್ಯಕ್ಕೆ ಪಟ್ಟದಾನೆ ಸೆಲೆಕ್ಷನ್ ಕೂಡ ಆಯಿತು. ಕಂಜನ್ ಈಗ ಸೆಲೆಕ್ಟ್ ಆಗಿದ್ದಾನೆ ಪಟ್ಟದ ಆನೆಯಾಗಿ ಖಾಸಗಿ ದರ್ಬಾರ್ಗೆ. ಪ್ರಮೋದಾ ದೇವಿಯವ್ರಿಗೂ ಕೂಡ ಆನೆಗಳನ್ನ ಖುಷಿ ಆಯಿತು. ಹೊಸ ಆನೆ ಏಕಲವ್ಯನನ್ನು ಕೂಡ ನೋಡಿ ಖುಷಿ ಪಡ್ತಾರೆ. ಆನೆಗಳ ಹೆಸರನ್ನ ಕೂಡ ತಿಳ್ಕೊತಾರೆ. ಅವುಗಳ ಜೊತೆ ಫೋಟೋವನ್ನ ತೆಕ್ಕೊಂಡು ನಂತರ ಅವುಗಳಿಗೆ ಒಂದು ಮೇವನ್ನು ಕೂಡ ವಿತರಣೆ ಮಾಡ್ತಾರೆ. ಆದ್ಯವೀರ್ ಅವ್ರಿಗೂ ಕೂಡ ತುಂಬಾನೇ ಖುಷಿಯಾಗಿದೆ. ಎಲ್ಲ ಆನೆಗಳನ್ನು ಕೂಡ ಮುಟ್ಟಿ ಮಾತನಾಡಿಸ್ತಾರೆ.